ನಮ್ ದೊಡ್ಡಬಳ್ಳಾಪುರ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ನಮ್ದೇ ಲೂಮ್ಸ್ ಅಲ್ಲಿ ಆಗುತ್ತೆ. ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ. ಮಿನಿ ಕಂಚಿ ಅಂತ ಹೇಳಿ 4ರಿಂದ 8 ಸಾವಿರ ಹಂಗ್ ಮಾರ್ತಾ ಇರ್ತಾರೆ ಬೇರೆ ಕಡೆ. ನಮ್ಮ ಅಂಗಡಿ ಬೆಲೆ 1500 ರೂಪಾಯಿಂದ 1800, 2000, 2200 ರೂಪಾಯಿ. ಅವ್ರು ಎಲ್ಲೇ ಕಂಪೇರ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ.
ನೀವ್ ಯಾವ್ಯಾವ ಸೀರೆಗಳನ್ನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಲ್ಲಿ ನೋಡಿರ್ತೀರೋ ಎಲ್ಲ ಸೀರೆ ಒಂದೇ ಕಡೆ ಸಿಗುತ್ತೆ ನೋಡಿ.
ಇದು ಅಷ್ಟೇ ಕಡ್ಡಿ ಜಾರ್ಜೆಟ್ ಅಲ್ಲೇ ನಿಮ್ಗೆ designer half and half concept, ಬಳ್ಳಿ ವರ್ಕ್ ವಿತ್ ಚೆಕ್ಸ್ ವರ್ಕ್. ಇದು ಅಷ್ಟೇ ನಿಮ್ಗೆ ಬರೀ 2740 ರೂಪಾಯಿ ಆಗುತ್ತೆ ಸರ್. ಅದು ತುಂಬಾ ಪ್ರೀಮಿಯಂ ಲುಕ್, ಪ್ರೀಮಿಯಂ ಸ್ಯಾರಿ. ಅರ್ಧ ಸ್ಯಾರಿ ಕಲಂಕಾರಿ ವರ್ಕ್ ಬರುತ್ತೆ, ಇನ್ನು ಅರ್ಧ ಸ್ಯಾರಿ ಪ್ಲೈನ್ ಕಾನ್ಸೆಪ್ಟ್ ಬರುತ್ತೆ. ಇದು ಅಷ್ಟೇ ತುಂಬಾ ಯೂನಿಕ್ ಕಾನ್ಸೆಪ್ಟ್. ಈ ತರದೆಲ್ಲ ನಿಮ್ಗೆ 1700 ರೂಪಾಯಿಂದ 2200 ರೂಪಾಯಿನಲ್ಲಿ ಬರುತ್ತೆ ನಿಮ್ಗೆ. ಇದು ನೋಡಿ, ಸೆಮಿ ಮೈಸೂರು ಸಿಲ್ಕ್ ಅಲ್ಲಿ ಗಿಫ್ಟಿಂಗ್ ಪರ್ಪಸ್ಗಾಗ್ಲಿ, ರೀಸೆಲ್ಲಿಂಗ್ ಪರ್ಪಸ್ಗಾಗ್ಲಿ ತುಂಬಾ ಫಾಸ್ಟ್ ಮೂವಿಂಗ್. ಇವೆಲ್ಲ ನಿಮ್ಗೆ 700 ರೂಪಾಯಿಂದ 1100 ರೂಪಾಯಿ ರೇಟ್ ನಲ್ಲಿ ಸಿಗುತ್ತೆ. ಇದು ಬಂದು ಬರೀ 960 ರೂಪಾಯಿ ಬೀಳುತ್ತೆ. ಸೆಮಿ ಮೈಸೂರು ಸಿಲ್ಕ್ ಅಲ್ಲಿ ಬೆಂಟೆಕ್ಸ್ ಬಾರ್ಡರ್ ಬಂದ್ಬಿಟ್ಟು ಅದ್ರಲ್ಲಿ ನಿಮ್ಗೆ ಎಂಬ್ರಾಯ್ಡ್ರಿ ವರ್ಕ್ ಬಂದಿರುತ್ತೆ. ನಿಮ್ಗೆ ತುಂಬಾ ಪ್ರೀಮಿಯಂ ಕ್ವಾಲಿಟಿ, ತುಂಬಾ ಮೋಸ್ಟ್ ಟ್ರೆಂಡಿಂಗ್ ಡಿಸೈನ್ ಬರುತ್ತೆ ಇದು. ಇದೊಂದು ಸ್ಯಾರಿ ನೋಡಿ, ಅವ್ರು ವೇರ್ ಮಾಡ್ತಾರೆ ಹೆಂಗಿರುತ್ತೆ.
ವಾವ್, ಆಕ್ಚುಲಿ ತುಂಬಾ ಚೆನ್ನಾಗಿದೆ ಸರ್. ಹೇ ಗಾಯ್ಸ್, ಇವತ್ತು ನಾನು ಎಲ್ಲಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ಇವತ್ತು ನಾನು ಇದ್ದೀನಿ ದೊಡ್ಡಬಳ್ಳಾಪುರದಲ್ಲಿ. ದೊಡ್ಡಬಳ್ಳಾಪುರದಲ್ಲಿ ಏನ್ ಮಾಡ್ತಿದ್ದೀನಿ ಅಂತ ಯೋಚನೆ ಮಾಡ್ತಿರ್ತೀರಲ್ವಾ? ದೊಡ್ಡಬಳ್ಳಾಪುರ ಫೇಮಸ್ ಇರೋದು ಏನಕ್ಕೆ? ಮಗ್ಗ ಸ್ಯಾರೀಸ್. ಎಸ್, ಅಫ್ಕೋರ್ಸ್ Doddaballapura famous ಇರೋದೇ ಸ್ಯಾರೀಸ್ಗೋಸ್ಕರ. ಅಂಡ್ ಈಗ ಹತ್ರದಲ್ಲೇನೆ ಗೌರಿ ಗಣೇಶ ಹಬ್ಬ ಇರೋದ್ರಿಂದ ಎಲ್ಲಾ ಹೆಣ್ಮಕ್ಳಿಗಾಗಿರ್ಬೋದು ಅಥವಾ ಅವ್ರ ತಂದೆ ತಾಯಿಗಾಗಿರ್ಬೋದು, ಅಣ್ಣ ತಂಗಿ ಯಾರಿಗೆ ಆದ್ರೂ ಕೂಡ ಸ್ಟಾರ್ಟಿಂಗ್ ನೆನಪಾಗೋದೇ ಸ್ಯಾರೀಸ್. ಎಸ್, ಹಬ್ಬ ಅಂತ ಮೊದ್ಲು ನೆನಪಾಗೋದೇ ನಮಗೆ ಸೀರೆಗಳು. ಸೊ ಇವತ್ತು ಸದ್ಯದಲ್ಲೇ ಗೌರಿ ಗಣೇಶ ಹಬ್ಬ ಇರೋದ್ರಿಂದ ನಾನ್ ಇವತ್ ನಿಮ್ಗೆ ದೊಡ್ಡಬಳ್ಳಾಪುರದಲ್ಲಿರುವಂತಹ ಗಣಪತಿ ಟೆಕ್ಸ್ಟೈಲ್ಸ್ಗೆ ಕರ್ಕೊಂಡ್ ಬಂದಿದ್ದೀನಿ. ಇಲ್ಲಿ ಇರುವಂತಹ ಆಫರ್ಸ್ ನಿಮಗ್ ಬೇರೆ ಎಲ್ಲೂ ಸಿಗಲ್ಲ. ಅದ್ರಲ್ಲೂ ಕೂಡ ಬರೀ ಒಂದ್ ಸೀರೆ ತಗೊಳ್ಳೋದ್ ಮಾತ್ರ ಅಲ್ಲ, ನೀವು ಲಕ್ಷ ಸೀರೆಗಳು ತಗೊಂಡು ಬೇಕಾದ್ರೆ ಮನೇಲೆ ಕುತ್ಕೊಂಡು ಹೋಲ್ಸೇಲ್ ಬೆಲೆನಲ್ಲಿ ಕೂಡ ಮಾರ್ಬೋದು. ಅಂತ ಆಪ್ಷನ್ ಇರುವಂತಹ, ಆಲ್ ಓವರ್ ಆಪ್ಷನ್ ಇರುವಂತಹ ಒಂದೇ ಅಂಗಡಿ ಕರ್ಕೊಂಡ್ ಬಂದಿದ್ದೀನಿ. ಇನ್ನೇ ತಡ ಹೆಣ್ಮಕ್ಳೇ, ಬನ್ನಿ, ನೀವೆಲ್ಲ ವೆಯ್ಟ್ ಮಾಡ್ತೀರಾ ಸ್ಯಾರೀಸ್ ನ ಇವತ್ ನಾನು ನಿಮಗ್ ತೋರಿಸ್ತೀನಿ. ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ಸರ್, ಬೆಂಗಳೂರಿಂದ ನಾನು ಇವತ್ತು ದೊಡ್ಡಬಳ್ಳಾಪುರ ಬಂದಿದ್ದೀನಿ. ದೊಡ್ಡಬಳ್ಳಾಪುರ ಅಂತ ಹೇಳ್ತಿದಂಗೆ ಫಸ್ಟ್ ಎಲ್ಲರಿಗೂ ನೆನಪಾಗದೆ ಮಗ್ಗ ಸೀರೆಗಳು. ಅದ್ರಲ್ಲೂ ಕೂಡ ಅಫೋರ್ಡೆಬಲ್ ಪ್ರೈಸ್ ಅಲ್ಲಿ ಒಳ್ಳೆ ಕ್ವಾಲಿಟಿ ಸ್ಯಾರಿ ಸಿಗುತ್ತೆ, ಯೂನಿಕ್ ಡಿಸೈನ್ಸ್ ಅಂತ ಅನ್ಬಿಟ್ಟು ನಿಮ್ ಶಾಪ್ ಅಲ್ಲಿ ಇರುವಂತಹ ಸ್ಯಾರೀಸ್ ಗಳನ್ನ ತೋರಿಸಿ ಸರ್. ಆಮೇಲೆ ಜೊತೆನಲ್ಲಿ ವೀಕ್ಷಕರೇ ವೆಯ್ಟ್ ಮಾಡ್ತಾ ಇರಿ, ಮಧ್ಯದಲ್ಲಿ ನಿಮ್ಗೆ ಹೋಲ್ಸೇಲ್ ಬೆಲೆಗೆ ಮಾತ್ರ ಸಿಗೋದಂತಲ್ಲ, ನೀವು ರೀಸೇಲ್ ಮಾಡೋರಿಗಂತೂ ಒಳ್ಳೆ ಆಫರ್ ಅಂತಾನೆ ಹೇಳ್ಬಹುದು. ಈಗಂತೂ ಗೌರಿ ಗಣೇಶ ಹಬ್ಬ, ಮದ್ವೆ ಆಗಿರ್ಬೋದು, ಗೃಹ ಪ್ರವೇಶ ಆಗಿರ್ಬೋದು, ಎಲ್ಲ ಪ್ರೋಗ್ರಾಮ್ಗಳು ಸ್ಟಾರ್ಟ್ ಆಗ್ತಿದೆ. ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ತಿದಂಗೆ ಮೊದ್ಲು ನಿಮ್ ಎಲ್ರಿಗೂ ನೆನಪಾಗೋದೆ ನಿಮ್ ವಾರ್ಡ್ರೂಮ್ ಅಲ್ಲಿ ಇರೋ ಸ್ಯಾರೀಸ್ ಗಳೆಲ್ಲ ಹಳೇದಾಗಿದೆ, ಹೊಸ ಕಲೆಕ್ಷನ್ಸ್ ಬೇಕು ಅನ್ಬಿಟ್ಟು ಇವತ್ತೆಲ್ಲಾನು ತೋರಿಸ್ತೀನಿ. ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ಇವತ್ತು ನಮ್ ವೀಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಜೊತೆಗೆ ಹೋಲ್ಸೇಲ್ ಅಲ್ಲಿ ರಿಟೇಲ್ ಶಾಪ್ ಮಾಡೋರಿಗೆ best offer price, different collections of sarees ನ ಪರಿಚಯ ಮಾಡಿಸಿ ಸರ್.
ಓಕೆ, ನಮಸ್ಕಾರ ಮೇಡಮ್. ಇವಾಗ ತೋರಿಸ್ತಾ ಇರೋ ಕಲೆಕ್ಷನ್ ಇವಾಗ ತುಂಬಾ trending collection, semi Mysore silk ಅಂತ ಹೇಳ್ತೀವಿ. ಇದು ನೋಡಿ, ಸೆಮಿ ಮೈಸೂರ್ ಸಿಲ್ಕ್ ಅಲ್ಲಿ ಹಾಫ್ ಅಂಡ್ ಹಾಫ್ ಕಾನ್ಸೆಪ್ಟ್ ಇರುತ್ತೆ. ಹಾಫ್ ಸಾರಿ ಬುಟ್ಟ ಬರುತ್ತೆ, ಇನ್ನೊಂದು ಹಾಫ್ ಸಾರಿ ಪ್ಲೈನ್ ಇರುತ್ತೆ. ಇವೆಲ್ಲ the best collection, the best ಕ್ವಾಲಿಟಿಲಿ. ಇದು ಬೆಲೆ ಬಂದು ಬರೀ 1760 ರೂಪಾಯಿ ಆಗುತ್ತೆ ಸರ್. ತುಂಬಾ ಚೆನ್ನಾಗಿರುತ್ತೆ.
ಬರೀ 1700 ರೂಪಾಯಿನಾ?
ಹೌದು ಮೇಡಮ್, ಅದು ಇದೊಂಥರ ಐತೆ ನೋಡಿ ಮೇಡಮ್.
ಓ.
ಚೆಕ್ಸ್ ಕಾನ್ಸೆಪ್ಟ್ ಅಲ್ಲಿ semi Mysore silk, silver and gold zari embroidery. ಇದು ಬಂದ್ಬಿಟ್ಟು 1360 ರುಪೀಸ್ ಆಗುತ್ತೆ ಇದು. ಅದು ತುಂಬಾ ಚೆನ್ನಾಗಿರುತ್ತೆ. ಸೆಮಿ ಮೈಸೂರು ಸಿಲ್ಕ್ ಅಲ್ಲಿ ಇದು ನೋಡಿ, multi colour, semi KSIC Mysore silk ಅಂತಾನೆ ಹೇಳ್ಬೋದು. ಪ್ರೀಮಿಯಂ ಕ್ವಾಲಿಟಿ, 200 GSM ಬರುತ್ತೆ. ಇದು ಬಂದ್ಬಿಟ್ಟು ಬರೀ 2750 ರೂಪಾಯಿ ಆಗುತ್ತೆ. ಅದು ತುಂಬಾ ಚೆನ್ನಾಗಿರುತ್ತೆ.
ಅಂದ್ರೆ ಸರ್, ಇಲ್ಲಿ varieties of collections Mysore silk semi sarees ಅಲ್ಲಿನೇ ತುಂಬಾ ಇದೆ.
ಹೌದು ಮೇಡಮ್, ಇವಾಗ ತುಂಬಾ ಟ್ರೆಂಡಿಂಗು ಸೆಮಿ ಮೈಸೂರು ಸಿಲ್ಕ್ ಅಲ್ಲೇ ಮೇಡಮ್ ಇದು.
ಹೌದೌದು. ಸೊ ನಿಮ್ ಹತ್ರ ಯಾವ್ದು ಟ್ರೆಂಡಿಂಗ್ ಇರುತ್ತೆ, ಅದು ಚೇಂಜ್ ಆಗ್ತಾ ಇರುತ್ತೆ ವೆರೈಟೀಸ್.
ಹೌದು, ಇವಾಗ ಏನ್ ಟ್ರೆಂಡ್ ಇರುತ್ತೋ ಅದನ್ನ ಫಾಲೋ ಮಾಡ್ತಾ ಇರ್ತೀವಿ ಮೇಡಮ್ ನಾವು.
Okay okay.
ಇದು ನೋಡಿ ಮೇಡಮ್, ಸೆಮಿ ಮೈಸೂರು ಸಿಲ್ಕ್ ಅಲ್ಲೇ ಅರ್ಧ ಸ್ಯಾರಿ ಕಲಂಕಾರಿ ವರ್ಕ್ ಬರುತ್ತೆ, ಇನ್ನು ಅರ್ಧ ಸ್ಯಾರಿ ಪ್ಲೈನ್ ಕಾನ್ಸೆಪ್ಟ್ ಬರುತ್ತೆ. ಇದು ಅಷ್ಟೇ ತುಂಬಾ ಯೂನಿಕ್ ಕಾನ್ಸೆಪ್ಟ್. ಈ ತರದೆಲ್ಲ ನಿಮ್ಗೆ 1700 ರೂಪಾಯಿಂದ 2200 ರೂಪಾಯಿನಲ್ಲಿ ಬರುತ್ತೆ ನಿಮ್ಗೆ. ಅದು ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಸೆಮಿ ಮೈಸೂರು ಸಿಲ್ಕ್ ಅಲ್ಲಿ ಇದೊಂದು ಲೇಟೆಸ್ಟ್ ಕಾನ್ಸೆಪ್ಟ್, 200 GSM ಅಂತ ಹೇಳ್ಬೋದು. ಸೆಮಿ ಮೈಸೂರು ಸಿಲ್ಕ್ ಅಲ್ಲಿ ಬೆಂಟೆಕ್ಸ್ ಬಾರ್ಡರ್ ಬಂದ್ಬಿಟ್ಟು ಅದ್ರಲ್ಲಿ ನಿಮ್ಗೆ ಎಂಬ್ರಾಯ್ಡ್ರಿ ವರ್ಕ್ ಬಂದಿರುತ್ತೆ ನಿಮ್ಗೆ. ತುಂಬಾ ಪ್ರೀಮಿಯಂ ಕ್ವಾಲಿಟಿ, ತುಂಬಾ ಮೋಸ್ಟ್ ಟ್ರೆಂಡಿಂಗ್ ಡಿಸೈನ್ ಬರುತ್ತೆ ಇದು. ಇದೊಂದು ಸ್ಯಾರಿ ನೋಡಿ, ಅವ್ರು ವೇರ್ ಮಾಡ್ತಾರೆ ಹೆಂಗಿರುತ್ತೆ
ವಾವ್, ಆಕ್ಚುಲಿ ತುಂಬಾ ಚೆನ್ನಾಗಿದೆ ಸರ್.
ನೋಡಿ. ಅದರಲ್ಲಿ ಇದೊಂದು ಕಲರ್ ಬರುತ್ತೆ, ಅದೊಂದು ಕಲರ್, ಇದೊಂದು ಕಲರ್.
ಏನಕ್ಕಂತಂದ್ರೆ ಸೀರೆನೂ ಚೆನ್ನಾಗಿ ಕೂರುತ್ತೆ.
ಕ್ವಾಲಿಟಿನೂ ಅಷ್ಟೇ ತುಂಬಾ ಹೆವಿ ಇರುತ್ತೆ ಸರ್ ಇವೆಲ್ಲ. ನೋಡಿ, ಆಫ್ ಅಂಡ್ ಆಫ್ ಕಾನ್ಸೆಪ್ಟ್ ಅಲ್ಲಿ ಇದೊಂದ್ ತರ ಐತೆ. ಇದು ತುಂಬಾ ಟ್ರೆಂಡಿಂಗು ಸೆಮಿ ಮೈಸೂರು ಸಿಲ್ಕ್ ಅಲ್ಲ. ಇದು ತುಂಬಾ ಪ್ರೀಮಿಯಂ ಕ್ವಾಲಿಟಿ, ತುಂಬಾ ಚೆನ್ನಾಗಿರುತ್ತೆ ಇದು ಅಷ್ಟೇ. ನೋಡಿ, ಅದಾದ್ಮೇಲೆ ಇದು ಕಡ್ಡಿ ಜಾರ್ಜೆಟ್ ಸ್ಯಾರಿ ಅಂತ. ಆಫ್ ಅಂಡ್ ಆಫ್ ಅಲ್ಲಿ ನಿಮ್ಗೆ ಕಡ್ಡಿ ಜಾರ್ಜೆಟ್, ಕ್ವಾಲಿಟಿನೂ ತುಂಬಾ ಚೆನ್ನಾಗಿರುತ್ತೆ, ಸ್ಯಾರಿನೂ ತುಂಬಾ ಯೂನಿಕ್ ಆಗಿರುತ್ತೆ.
ಆಗ್ಲಿಂದ ಅವ್ರು ಹೇಳ್ತಾನೆ ಇದಾರೆ, ಹೆಣ್ಮಕ್ಳೇ, ನೀವ್ ಯಾವ್ಯಾವ ಸೀರೆಗಳನ್ನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಲ್ಲಿ ನೋಡಿರ್ತೀರೋ ಎಲ್ಲಾ ಸೀರೆ ಒಂದೇ ಕಡೆ ಸಿಗುತ್ತೆ ನೋಡಿ.
ಇದು ನೋಡಿ, ಸೆಮಿ ಮೈಸೂರು ಶಿಫಾನ್ ಸ್ಯಾರಿ ಅಂತ. ಇದು ತುಂಬಾ ಫಾಸ್ಟ್ ಮೂವಿಂಗು, ಡಿಸೈನರ್ ಕಾನ್ಸೆಪ್ಟ್, ತುಂಬಾ ಚೆನ್ನಾಗಿರುತ್ತೆ. ಆರೆಂಜ್ ಎಲ್ಲ ಒಂದೇ ಆರೆಂಜ್. ಇದು ನೋಡಿ, Bentex border, semi KSIC, premium quality, designer wear, ಬರೇ 1980 ರೂಪಾಯಿ ಬೀಳುತ್ತೆ. ಅದು ತುಂಬಾ ಚೆನ್ನಾಗಿರುತ್ತೆ. ಆರೆಂಜ್ ಎಲ್ಲ ಒಂದೇ ಸರಿ ಕೊಡಿ. ಇದು ನೋಡಿ, ಇದು ತುಂಬಾ ಚೆನ್ನಾಗಿದೆ. Fast moving concept, designer wear, ನಿಮ್ಗೆ ಚೆಕ್ಸ್ ಕಾನ್ಸೆಪ್ಟ್ ಅಲ್ಲೇ ಫ್ಯಾನ್ಸಿ ವೆರೈಟಿ, ಅದು ತುಂಬಾ ಫಾಸ್ಟ್ ಮೂವಿಂಗ್ ಐತೆ, ಅದು ತುಂಬಾ ಚೆನ್ನಾಗಿರುತ್ತೆ. ಇದು ನೋಡಿ, ಸೆಮಿ ಮೈಸೂರು ಸಿಲ್ಕ್ ಅಲ್ಲಿ ಗಿಫ್ಟಿಂಗ್ ಪರ್ಪಸ್ಗಾಗ್ಲಿ, ರೀಸೆಲ್ಲಿಂಗ್ ಪರ್ಪಸ್ಗಾಗ್ಲಿ ತುಂಬಾ ಫಾಸ್ಟ್ ಮೂವಿಂಗ್. ಇವೆಲ್ಲ ನಿಮ್ಗೆ 700 ರೂಪಾಯಿಂದ 1100 ರೂಪಾಯಿ ರೇಟ್ ನಲ್ಲಿ ಸಿಗುತ್ತೆ. ಇದು ಬಂದು ಬರೀ 960 ರೂಪಾಯಿ ಬೀಳುತ್ತೆ. ಅದು ತುಂಬಾ ಚೆನ್ನಾಗಿರುತ್ತೆ.
ಬರೀ 900 ರೂಪಾಯಿಗೆ ನೋಡಿ ಎಂತ ಸೀರೆ ಇದೆ. ಯಾರು ನೋಡಿದ್ರೆ ಸರ್, ಇದು ಆಕ್ಚುಲ್ ಆಗಿ ಒಂದ್ 3,500ರಿಂದ 4,000 ರೂಪಾಯಿ ತರಕನೇ ಕಾಣಿಸುತ್ತೆ ಸರ್.
ಬರುತ್ತೆ ಮೇಡಮ್, ಮಾರೋ ಕಡೆ ಮಾರ್ತಾ ಇರ್ತಾರೆ. ಇದೆಲ್ಲ ಹೋಲ್ಸೇಲ್ ಪ್ರೈಸ್ ಇರೋದ್ರಿಂದ ನಮ್ಮ ಅಂಗಡಿಯಲ್ಲಿ ರೀಸೇಲ್ ಪರ್ಪಸ್ಗಾಗ್ಲಿ, ಮದುವೆ ಸಮಾರಂಭಗಳಿಗಾಗಿ ನಿಮ್ಗೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ನಿಮ್ಗೆ the best collections ಕೊಡ್ತೀವಿ ಸರ್ ನಾನು ನಿಮ್ಗೆ.
ಹಾ ಹಾ
ನೋಡಿ, ಇದು ತುಂಬಾ ಚೆನ್ನಾಗಿರುತ್ತೆ. ಇದು ಬಂದ್ಬಿಟ್ಟು 790 ರೂಪಾಯಿ ಬೀಳುತ್ತೆ.
ವಾವ್,
ಅದು ತುಂಬಾ ಚೆನ್ನಾಗಿರುತ್ತೆ.
ಉಟ್ರೆ ಈ ಸೀರೆ ನಾವು ದಪ್ಪ ಇರೋರು ಯಾರೇ ಹೆಣ್ಮಕ್ಳು ಉಟ್ರು ಕೂಡ ಈ ಸೀರೆ ಸಣ್ಣದಾಗಿ ಪಿನ್ ಮಾಡ್ಬೋದು.
ಹೌದು ಸರ್, ಸಾಫ್ಟ್ ಆಗಿರುತ್ತೆ. ಕ್ವಾಲಿಟಿ ಸಾಫ್ಟ್ ಇರೋದ್ರಿಂದ ಮೇಡಮ್ ಹರ್ಡಲ್ಲ ಸ್ಯಾರಿ, ತುಂಬಾ ಸ್ಲಿಮ್ ಆಗಿ ಕಾಣ್ತಾರೆ.
ಅಂಡ್ ಹೌದು, ಮಳೆ ಆಗಿರ್ಬೋದು, ಸೆಕೆಗಾಲದಲ್ಲಿ ಆಗಿರ್ಬೋದು, ಬೆಸ್ಟ್ ಅಂತಾನೆ ಹೇಳ್ಬೋದು.
ಇದು ನೋಡಿ sir, half and half Mysore silk ಅಲ್ಲೇ ಇದು ಬಂದು ಟೈ ಅಂಡ್ ಡೈ ಕಾನ್ಸೆಪ್ಟ್. ಮಧ್ಯ ಬಂದ್ಬಿಟ್ಟು printed tie and dye concept ಬರುತ್ತೆ. ಆ ಕಡೆ ಈ ಕಡೆ ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ತುಂಬಾ ಯೂನಿಕ್ ಕಾನ್ಸೆಪ್ಟ್ ಮೇಡಮ್. ಇದು ತುಂಬಾ ಚೆನ್ನಾಗಿರುತ್ತೆ ನೋಡಿ ಅದು.
ಇದು ನೋಡಿ ಮೇಡಮ್, ಕಡ್ಡಿ ಜಾರ್ಜೆಟ್. ಕಡ್ಡಿ ಜಾರ್ಜೆಟ್ ಅಲ್ಲೇ ಪೈತಾನಿ ಬಾರ್ಡರ್, ಪೈತಾನಿ ಪಲ್ಲು, ಡಿಸೈನರ್ ವೇರು, ಡಿಸೈನರ್ ಕಾನ್ಸೆಪ್ಟ್. ಇದು ತುಂಬಾ ಫಾಸ್ಟ್ ಮೂವಿಂಗ್ ಐತೆ ಸರ್. ಅದು ತುಂಬಾ ಚೆನ್ನಾಗಿರುತ್ತೆ.
Unique design with printing.
ಅದನ್ನ ತೊಗೊಳಕ್ಕೆ. ಇವಾಗ ತೋರಿಸ್ತಾ ಇರೋದು ಬಂದ್ಬಿಟ್ಟು ಪ್ಯೂರ್ ಬನಾರಸಿ ಪೊಸಿಷನ್ ಪ್ರಿಂಟ್ ಸ್ಯಾರಿ ಅಂತ. ಇದೆಲ್ಲ ನಿಮ್ಗೆ ಬೇರೆ ಕಡೆ 8ರಿಂದ 12,000 ರೂಪಾಯಿ ಇರುತ್ತೆ. ನೀವು ಕಂಪೇರ್ ಮಾಡ್ಬೋದು ಬೇಕು ಅಂದ್ರೆ. ನಮ್ಮ ಅಂಗಡಿ ಪ್ರೈಸ್ ಬಂದ್ಬಿಟ್ಟು ಬರೀ 4460 ರೂಪಾಯಿ ಇರುತ್ತೆ. ಕ್ವಾಲಿಟಿ, ಡಿಸೈನ್, ಫಿನಿಶಿಂಗ್, ವರ್ಕ್ ಎಲ್ಲ ತುಂಬಾ ಯೂನಿಕ್ ಆಗಿರುತ್ತೆ ಮೇಡಮ್. ಅದು ತುಂಬಾ ಚೆನ್ನಾಗಿರುತ್ತೆ ನೋಡಿ.
ತುಂಬಾ ವೆಯ್ಟ್ ಇದೆ ಸರ್ ಆಕ್ಚುಲಿ, ತುಂಬಾ ವೆಯ್ಟ್ ಇದೆ.
ವೈಟ್ ಐತೆ, ಕ್ವಾಲಿಟಿ ಮಾತ್ರ ತುಂಬಾ ಸುಪ್ರೀಂ ಕ್ವಾಲಿಟಿ ಮೇಡಮ್.
ಹೌದು, ಡಿಸೈನ್ ಕೂಡ ಯುನಿಕ್ ಆಗಿದೆ.
ತುಂಬಾ ಚೆನ್ನಾಗಿರುತ್ತೆ ಇವೆಲ್ಲ.
ಇಲ್ಲಿ ನಾವು ಹಸು ನೋಡ್ಬೋದು, ಯುನಿಕ್ ಆಗಿದೆ ಡಿಸೈನ್.
ಹೌದು ಮೇಡಮ್. ಇದು ನೋಡಿ ಮೇಡಮ್, ಬನಾರಸಿ ಸ್ಯಾರಿಲೆ ಪ್ಯೂರ್ ಬನಾರಸಿ ಸ್ಯಾರಿ ಟೈಪ್ ಅಲ್ಲೇ ನಿಮ್ಗೆ ಇದು ಕಲಂಕಾರಿ ಪ್ರಿಂಟ್ ಅಂತ ಮೇಡಮ್. ಇದು ಅಷ್ಟೇ ನಿಮ್ಗೆ 8ರಿಂದ 12,000 ಇರುತ್ತೆ ಮೇಡಮ್.
ಹಾ ಹಾ
ಇದು ಆಫರ್ ಪ್ರೈಸ್ ಬರೀ 4480 ರೂಪಾಯಿ ಆಗುತ್ತೆ ಮೇಡಮ್ ಇದು.
12,000 ರೂಪಾಯಿ ಸೀರೆ ಬರೀ 4,000 ರೂಪಾಯಿಗೆ,
ಇದು ಮೇಡಮ್ ಕೋಚಂಪಲ್ಲಿ ಸ್ಯಾರಿ ಅಂತ, Kanchi Pochampally sari, Pochampally border, designer wear, different ಇರುತ್ತೆ ವೇರಿಂಗ್ ಅಲ್ಲೂ ಅಷ್ಟೇ. ಇದು ಬಂದ್ಬಿಟ್ಟು ಬರೀ 2395 ರೂಪಾಯಿ ಆಗುತ್ತೆ. ತುಂಬಾ ಟ್ರೆಂಡಿಂಗ್ ಡಿಸೈನ್ ಸರ್ ಅದನ್ನು ಅಷ್ಟೇ. ಕಂಚಿ ಕಡಿಯಾಳ್ ಸ್ಯಾರಿ ಅಂತ ನಿಮ್ಗೆ ತುಂಬಾ premium quality, temple border, self colour concept, ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ಇದು ಬೆಲೆ ಬರೀ 1760 ರೂಪಾಯಿ ಇರುತ್ತೆ. ಎಲ್ಲದಲ್ಲೂ ಕಲರ್ ಸಿಗುತ್ತೆ ಮೇಡಮ್ ನಮ್ಮ ಹತ್ರ.
ಬರೀ 1700 ರೂಪಾಯಿ.
ನೋಡಿ ಮೇಡಮ್, ಇದು ನೋಡಿ ಮೇಡಮ್, ಅದರಲ್ಲಿ ಇದೊಂಥರ ಡಿಸೈನ್, ಇದು ತುಂಬಾ ಚೆನ್ನಾಗಿರುತ್ತೆ ಮೇಡಮ್. ತುಂಬಾ fast moving design, designer wear. ಇದು ನೋಡಿ ಮೇಡಮ್, ಇದೊಂಥರ ಹೊಸ ವೆರೈಟಿ. ಇದು ಅಷ್ಟೇ ನಿಮಗೆ ಕಡ್ಡಿ ಜಾರ್ಜೆಟ್ ಅಲ್ಲೇ ಫ್ಯಾನ್ಸಿ ವೆರೈಟಿ, ಅದು ತುಂಬಾ ಚೆನ್ನಾಗಿರುತ್ತೆ ವೇರಿಂಗ್ ಅಲ್ಲಿ. ಇದು ಅಷ್ಟೇ ಕಡ್ಡಿ ಜಾರ್ಜೆಟ್ ಅಲ್ಲೇ ನಿಮ್ಗೆ designer half and half concept, ಬಳ್ಳಿ ವರ್ಕ್ ವಿತ್ ಚೆಕ್ಸ್ ವರ್ಕ್. ಇದು ಅಷ್ಟೇ ನಿಮ್ಗೆ ಬರೀ 2740 ರೂಪಾಯಿ ಆಗುತ್ತೆ ಸರ್. ಅದು ತುಂಬಾ ಪ್ರೀಮಿಯಂ ಲುಕ್, ಪ್ರೀಮಿಯಂ ಸ್ಯಾರಿ. ಇದು ನೋಡಿ ಮೇಡಮ್, ಕಡ್ಡಿ ಜಾರ್ಜೆಟ್ ಅಲ್ಲಿ designer sari, half and half concept, temple concept ಅಲ್ಲೇ ನೋಡಿ. ಅರ್ಧ ಸ್ಯಾರಿ ಚೆಕ್ಸ್ ಬರುತ್ತೆ, ಇನ್ನು ಅರ್ಧ ಸ್ಯಾರಿ ಪ್ಲೈನ್ ಬರುತ್ತೆ. ಕ್ವಾಲಿಟಿನೂ ತುಂಬಾ ಯೂನಿಕ್ ಆಗಿರುತ್ತೆ, premium quality. Almost 30 to 50% discount ಅಂತ ಹೇಳ್ಬೋದು. ವ್ಯಾಲ್ಯೂ ಫಾರ್ ಮನಿ, ನೀವೆಲ್ಲೇ ಕಂಪೇರ್ ಮಾಡ್ಕೊಂಬಂದ್ರೆ the best quality, the best rate ನಮ್ಮ ಹತ್ರ ಸಿಗುತ್ತೆ ಸರ್. ಚಿನಾನ್ ಮೈಸೂರ್ ಕ್ರೇಪ್ ಸ್ಯಾರಿ ಅಂತ ತುಂಬಾ ಸಾಫ್ಟ್ ಆಗಿರುತ್ತೆ, ಕ್ವಾಲಿಟಿ ತುಂಬಾ ಯೂನಿಕ್ ಆಗಿರುತ್ತೆ. ಈ ತರ ಕಲೆಕ್ಷನ್ಸ್ ಇವಾಗ ನೆಕ್ಸ್ಟ್ ಟ್ರೆಂಡಿಂಗ್ ಬರೋ ಸ್ಯಾರೀಸ್ ಬಂದು ಈ ತರ ಕಲೆಕ್ಷನ್ಸ್ ಇರುತ್ತೆ. ಏನ್ ಎಲ್ಲರೂ ಸೆಮಿ ಮೈಸೂರ್ ಸಿಲ್ಕ್ ತಗೊಂತಾ ಇದಾರೋ ಅದೇ ತರ ಚಿನಾನ್ ಸೆಮಿ ಮೈಸೂರ್ ಸಿಲ್ಕ್ ಅಂತ ಇದು. ಇದು ಸಾಫ್ಟ್ ಆಗು ಇರುತ್ತೆ, ವೀವಿಂಗ್ ಬುಟ್ಟ ಇರುತ್ತೆ. ಇದ್ರಲ್ಲಿ ಏನ್ ಸ್ಪೆಷಲ್ ಅಂದ್ರೆ ಕಾಂಟ್ರಾಸ್ಟ್ ಪಟೋಲಾ ಬ್ಲೌಸ್ ಪೀಸ್ ಬರುತ್ತೆ ಸ್ಯಾರಿ ಒಳಗಡೆ ನಿಮ್ಗೆ. ಕಾಂಟ್ರಾಸ್ಟ್ ಪಟೋಲಾ ಬ್ಲೌಸ್ ಪೀಸ್ ಬರೋದ್ರಿಂದ ಸ್ಯಾರಿ ಹೈಲೈಟ್ ಆಗುತ್ತೆ, ತುಂಬಾ ಯೂನಿಕ್ ಕಲೆಕ್ಷನ್ಸ್ ಇರುತ್ತೆ. ಇದು ನೋಡಿ, ಅದಲ್ಲೇ ಕಾವೇರಿ ಬಾರ್ಡರ್ ಅಲ್ಲಿ ಫ್ಯಾನ್ಸಿ ಬುಟ್ಟ, ಅದು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಸೇಮ್ ಸಿನಾನ್ ಮೈಸೂರ್ ಸಿಲ್ಕ್ ಅಲ್ಲೇ ಕಾವೇರಿ ಬಾರ್ಡರ್ ವಿತ್ ಫ್ಯಾನ್ಸಿ ಬುಟ್ಟ ಅದು. ಇದು ನೋಡಿ, ಇದು ಬಂದ್ಬಿಟ್ಟು piping border, checks concept sir. ಇದಕ್ಕೂ ಅಷ್ಟೇ ಕಾಂಟ್ರಾಸ್ಟ್ ಬ್ಲೌಸ್ ಪೀಸ್ ಬರುತ್ತೆ, ಅದು ತುಂಬಾ ಚೆನ್ನಾಗಿರುತ್ತೆ ವೇರಿಂಗ್ ಅಲ್ಲಿ. ಅದು ಬಂದ್ಬಿಟ್ಟು ನಿಮ್ಗೆ ಬರೀ 2240 ರೂಪಾಯಿ ಆಗುತ್ತೆ ನೋಡಿ. ಅದೇ ತರ
50% ಆಫ್. ಒಂದ್ ಸೀರೆ ತಗೊಂಡ್ರೆ ಒಂದ್ ಸೀರೆ ಫ್ರೀ ಅಂತಾನೆ ಹೇಳ್ಬೋದು.
ಹೌದು ಮೇಡಮ್, ಅದೇ ತರ 50% ಆಫ್ ಅಂದ್ರೆ ಅದೇ ತರನೇ ಲೆಕ್ಕ ಬರುತ್ತೆ ನಿಮ್ಗೆ.
ಅದೇ ತರನೇ ಬರುತ್ತೆ.
ಇದು ನೋಡಿ, ಹಾಫ್ ಅಂಡ್ ಹಾಫ್ ಪ್ಯಾಟರ್ನ್ ಅಲ್ಲಿ ಚೆಕ್ಸ್ ಕಾನ್ಸೆಪ್ಟ್, ಮಧ್ಯ ಜಾಲ್ ವರ್ಕ್, ಅದ್ರ ಮೇಲೆ ಬುಟ್ಟ concept, contrast blouse piece, chinon semi Mysore crepe ಅಂತ. ಇದು ಬರೀ 1760 ರೂಪಾಯಿ ಆಗುತ್ತೆ. ಅದು ತುಂಬಾ ಚೆನ್ನಾಗಿರುತ್ತೆ. ಇದು ನೋಡಿ, designer temple border, soft chinon quality, premium quality, semi patola blouse piece, contrast blouse piece ಬರುತ್ತೆ. ಬರೀ 2440 ರೂಪಾಯಿ, ಪ್ರೀಮಿಯಂ ಕ್ವಾಲಿಟಿ. ಅದು ತುಂಬಾ ಚೆನ್ನಾಗೈತೆ ವೇರಿಂಗ್ ಅಲ್ಲೂ ಅಷ್ಟೇ ನಿಮ್ಗೆ. ಇದೊಂದು ನೋಡಿ, ಇದು ಇದು ನೋಡಿ, ಇದು ಬಂದ್ಬಿಟ್ಟು ಸೆಲ್ಫ್ ವೀವಿಂಗ್ ಲೈನ್ಸ್ ಅಂತ ಸರ್. ತುಂಬಾ ಪ್ರೀಮಿಯಂ ಕ್ವಾಲಿಟಿ. ಬೇಕು ಅಂದ್ರೆ ಇದೊಂದು ಸರ್ ಜೂಮ್ ಮಾಡ್ಬೋದು ನೀವು. ಟೆಂಪಲ್ ಡಿಸೈನರ್ ಬಾರ್ಡರ್ ಬರುತ್ತೆ. ಇದಕ್ಕೂ ಅಷ್ಟೇ ಕಾಂಟ್ರಾಸ್ಟ್ ಬ್ಲೌಸ್ ಪೀಸ್ ಬರುತ್ತೆ. ತುಂಬಾ ಪ್ರೀಮಿಯಂ ಕ್ವಾಲಿಟಿ ಮೇಡಮ್. ಕೈಯಲ್ಲಿ ಹಿಡ್ಕೊಂಡ್ರೆ ಫೀಲ್ ಹೆಂಗ್ ಬರುತ್ತೆ ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ ಕ್ವಾಲಿಟಿನೂ ಅಷ್ಟೇ ಅದು.
ಹೌದು, ಉಟ್ರನ್ನೇ ಸೀರೆ ಇದನ್ನ ಉಟ್ಟಿದ್ರೆ ನೀಟಾಗಿ ಕೂರುತ್ತೆ, ಉಟ್ಟಿದೀವಿ ಅಂತಾನು ಫೀಲ್ ಆಗಲ್ಲ.
ಆಮೇಲೆ ಹರಡುತ್ತೆ ಅಂತ ಯಾರು ತಗೊಳಲ್ಲ ಮೇಡಮ್. ಇದೆಲ್ಲ ತುಂಬಾ ಸಾಫ್ಟ್ ಆಗಿ ನೆರಿಗೆ ಎಲ್ಲ ತುಂಬಾ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಕಾಂಟ್ರಾಸ್ಟ್ ಪಟೋಲ ಬ್ಲೌಸ್ ಪೀಸ್ ಬರುತ್ತೆ. ಟೆಂಪಲ್ ಬಾರ್ಡರ್ ಅಲ್ಲೇ ಫ್ಯಾನ್ಸಿ. ಇದು ನೋಡಿ ಮೇಡಮ್, ಪ್ಯೂರ್ ಚಿನಾನ್ ಫ್ಯಾಬ್ರಿಕ್ ಅಲ್ಲೇ designer traditional border, hand knot embroidery work ಅಂತೀವಿ ಇದನ್ನ. ಹ್ಯಾಂಡ್ not embroidery work ಅಂತ ಪ್ರೀಮಿಯಂ ಕ್ವಾಲಿಟಿ ಸ್ಯಾರಿ ಇದು. ಇದೆಲ್ಲ ನಿಮ್ಗೆ 4, 4, 5, 6 ಆ ತರ ಮಾರ್ತಾರೆ. ನಮ್ಮ ಅಂಗಡಿ ಬರೀ 2560 ರೂಪಾಯಿ sir. Full soft quality, premium quality ಇರುತ್ತೆ. ಅದು ತುಂಬಾ ಚೆನ್ನಾಗಿರುತ್ತೆ ನೋಡಿ ನಿಮ್ಗೆ. ನಮ್ ದೊಡ್ಡಬಳ್ಳಾಪುರ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ನಮ್ದೇ ಲೂಮ್ಸ್ ಅಲ್ಲಿ ಆಗುತ್ತೆ. ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ. ಇವೆಲ್ಲ ನಿಮ್ಗೆ ಸಿಟಿಲಿ ನಿಮ್ಗೆ ಮಿನಿ ಕಂಚಿ ಅಂತ ಹೇಳಿ 4,000 ರಿಂದ 8,000 ಹಂಗ್ ಮಾರ್ತಾ ಇರ್ತಾರೆ ಬೇರೆ ಕಡೆ. ನಮ್ಮ ಅಂಗಡಿ ಬೆಲೆ 1500 ರೂಪಾಯಿಂದ 1800, 2000, 2200 ರೂಪಾಯಿ. ಅವ್ರು ಎಲ್ಲೇ ಕಂಪೇರ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಈ ತರ ಸೀರೆಗಳು ಮದುವೆಗಾಗ್ಲಿ, ಮದುವೆಗೆ ಉಡ್ಸೋರ್ಗಾಗ್ಲಿ, ಗೌರಿ ಹಬ್ಬಕ್ಕಾಗ್ಲಿ, ಫಂಕ್ಷನ್ಗಾಗ್ಲಿ, ಗೃಹಪ್ರವೇಶಕ್ಕಾಗ್ಲಿ ತುಂಬಾ ಪ್ರೀಮಿಯಂ ಇರುತ್ತೆ, ತುಂಬಾ ಹೆವಿ ಕ್ವಾಲಿಟಿ. ಅದ್ರಲ್ಲೂ ಅಷ್ಟೇ ನೋಡಿ, ಬಾರ್ಡರ್ ಎಲ್ಲ ಕಲಂಕಾರಿ ವರ್ಕ್ ಬಂದೈತೆ, ತುಂಬಾ ಚೆನ್ನಾಗಿರುತ್ತೆ ನೋಡಿ ಸರ್. ಇವೆಲ್ಲ ಅದೇ ಕಾನ್ಸೆಪ್ಟ್ ಅಲ್ಲೇ ಸ್ಯಾರಿ ಸರ್. ಇದು ತುಂಬಾ ಪ್ರೀಮಿಯಂ ಸ್ಯಾರಿ. ಇವೆಲ್ಲ ಬರೀ 1500 ರೂಪಾಯಿಂದ ಹಿಡಿದು 2200 ರೂಪಾಯಿನಲ್ಲಿ ಮುಗಿಯುತ್ತೆ sir. Sari quality, finishing, design ಎಲ್ಲ ತುಂಬಾ ಪ್ರೀಮಿಯಂ ಲುಕ್ ಇರುತ್ತೆ ಸರ್. ಎಲ್ಲದಕ್ಕೂ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಇರುತ್ತೆ. ಪ್ಯೂರ್ ಕಂಚಿ ರೇಷ್ಮೆ ವಿತ್ ಹ್ಯಾಂಡ್ಲೂಮ್ ಸಿಲ್ಕ್ ಇರುತ್ತೆ. ಇದು ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ನಿಮ್ಗೆ ಬೇರೆ ಕಡೆ 14,000, 18,000, 19,000 ಹಂಗ್ ಮಾರ್ತಾರೆ. ನಮ್ಮ ಅಂಗಡಿ ಬೆಲೆ ಬರೀ 10,600 ರೂಪಾಯಿ sir. Pure handloom silk sari, ತುಂಬಾ ಚೆನ್ನಾಗಿರುತ್ತೆ. ವೇರಿಂಗ್ ಅದು ತುಂಬಾ ಚೆನ್ನಾಗಿರುತ್ತೆ ಸರ್.
ಆಲ್ಮೋಸ್ಟ್ ಇವಾಗ ಮದ್ವೆಲೆಲ್ಲ ಈ ತರ ಕಲರ್ಸ್ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ, ಫಾಸ್ಟ್ ಮೂವಿಂಗ್ ಇದೆ.
ಹೌದು ಮೇಡಮ್, ಈ ತರ ಪ್ಯಾಸ್ಟಲ್ ಕಲರ್ಸ್ ತುಂಬಾ ಟ್ರೆಂಡ್ ಮೇಡಮ್ ಈಗೆಲ್ಲ.
ಹೌದು, ಆ ತರ ನೋಡ್ತಿದ್ರು, ಬಟ್ ಈಗ ಈ ತರ ಸಟಲ್ ಕಲರ್ಸ್ ಗಳು ನೋಡ್ತಾರೆ.
ಮೊದಲೆಲ್ಲ ಪಿಂಕು, ರಾಣಿ ಪಿಂಕು, ಮೆಜಾಂತ ಹಂಗ್ ತಗೊಂತಿದ್ರು. ಈ ತರ ಪ್ಯಾಸ್ಟಲ್ ಕಲರ್ಸ್ ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಇದು ನೋಡಿ ಮೇಡಮ್, ಇದು ಅಷ್ಟೇ ಪ್ಯೂರ್ ರೇಷ್ಮೆ ಸೀರೆ. ಇದು ಬಂದು ಪೌರ್ಲೂಮ್ ಸೀರೆ ಇರುತ್ತೆ. ಇದೆಲ್ಲ ನಿಮ್ಗೆ ಬರೀ 5,000 ರಿಂದ 6,000 ರೂಪಾಯಿ ರೇಟ್ ಇರುತ್ತೆ. ಅದು ತುಂಬಾ ಚೆನ್ನಾಗಿರುತ್ತೆ ನೋಡಿ ಅದು. ನೋಡಿ ಮೇಡಮ್, ಇದು ಅಷ್ಟೇ ಪ್ಯೂರ್ ರೇಷ್ಮೆಲೆ ಪೈಪಿಂಗ್ ಬಾರ್ಡರ್ ಬರುತ್ತೆ, ವಿತ್ ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ. ಅದು ತುಂಬಾ ಚೆನ್ನಾಗಿರುತ್ತೆ ಮೇಡಮ್. ಇದು ನೋಡಿ, ರೇಷ್ಮೆ ಸೀರೆಯಲ್ಲಿ ನಮ್ಮ ಹತ್ರ ಡಿಸೈನರ್ ಕಾನ್ಸೆಪ್ಟ್ ಸಿಗುತ್ತೆ. ಬಾರ್ಡರ್ ಲೆಸ್, ಸಿಲ್ವರ್ ಜರಿ, ನಿಮಗೆ ಗೋಲ್ಡ್ ಜರಿ, self by concept, official concept ತುಂಬಾ ಚೆನ್ನಾಗಿರುತ್ತೆ. ಇವೆಲ್ಲ 8,000 ರಿಂದ 10,000 ರೂಪಾಯಿ ರೇಂಜ್ ನಲ್ಲಿ ಸಿಗುತ್ತೆ. ಅದು ತುಂಬಾ ಚೆನ್ನಾಗಿರುತ್ತೆ ನಮ್ಮ ಹತ್ರ. ನೋಡಿ, ರೇಷ್ಮೆ ಸೀರೆಲ್ಲ ಇವೆಲ್ಲ ನಿಮ್ಗೆ 5,000, 5,500 ಆ ರೇಟು. ಇದು ನೋಡಿ ಮೇಡಮ್, ಪೈಪಿಂಗ್ ಬಾರ್ಡರ್ ಅಲ್ಲಿ ಡಿಸೈನರ್ ಸ್ಯಾರಿ, ಅದು ತುಂಬಾ ಚೆನ್ನಾಗಿರುತ್ತೆ. ಇದು ಅಷ್ಟೇ ಟ್ರೆಡಿಷನಲ್ ಕಲರು ತುಂಬಾ ಚೆನ್ನಾಗಿರುತ್ತೆ. ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್, ಬರೀ 5,000, 5,500 ರೇಟ್ ನಲ್ಲಿ ಸಿಗುತ್ತೆ. ಅದು ತುಂಬಾ ಚೆನ್ನಾಗಿರುತ್ತೆ ಮೇಡಮ್ ವೇರಿಂಗ್ ಅಲ್ಲಿ. ಇದು ಬಂದ್ಬಿಟ್ಟು ಮಿನಿ ಕಂಚಿ ಅಂತೀವಿ, ಆಫ್ ಮಿಕ್ಸ್ ರೇಷ್ಮೆ ಸೀರೆ ಅಂತೀವಿ ಇದು. ಇದೆಲ್ಲ ತುಂಬಾ ಟಿಶ್ಯೂ ರೇಷ್ಮೆ ಸೀರೆ ಅಂತಾನೆ ಹೇಳ್ತೀವಿ. ತುಂಬಾ fancy design, pastel colours, designer unique ಆಗಿರುತ್ತೆ ಸರ್. ಕ್ವಾಲಿಟಿನೂ ಅಷ್ಟೇ, ಡಿಸೈನ್ಸು ಅಷ್ಟೇ. ತುಂಬಾ ಬಟರ್ಫ್ಲೈ ಕಾನ್ಸೆಪ್ಟ್ ಆಗ್ಲಿ, ಫ್ಯಾನ್ಸಿ ಕಾನ್ಸೆಪ್ಟ್ ಅಲ್ಲಿ ಇರುತ್ತೆ ಇದು. ತುಂಬಾ ಯೂನಿಕ್ ಆಗಿರುತ್ತೆ. ಸ್ಯಾರಿನೂ ಅಷ್ಟೇ ತುಂಬಾ ಪ್ರೀಮಿಯಂ ಲುಕ್ ಇರುತ್ತೆ ಸರ್ ಇವೆಲ್ಲ. ಇದೆಲ್ಲ ನಿಮ್ಗೆ ನಾರ್ಮಲ್ ಆಗಿ ಇವೆಲ್ಲ 6, 6,500, 7,000 ಹಂಗ್ ಮಾಡ್ತಾರೆ ಸರ್. ನಮ್ಮ ಅಂಗಡಿ ರೇಟ್ ಇದು 2,000 ರೂಪಾಯಿಂದ 4,000 ರೂಪಾಯಿ ರೇಟ್ ನಲ್ಲಿ ಸಿಗುತ್ತೆ ಸರ್. ಈ ಸೀರೆ ಬೆಲೆ ಬಂದ್ಬಿಟ್ಟು ಬರೀ 3,490 ರೂಪಾಯಿ ಆಗುತ್ತೆ.
ಹಾಫ್ ಮಿಕ್ಸ್ ರೇಷ್ಮೆ ಸೀರೆ, ಮಿನಿ ಕಂಚಿ ಸೀರೆ ಕೇವಲ
3,490 ರೂಪಾಯಿ ಆಗುತ್ತೆ ಮೇಡಮ್.
3,499 ರೂಪಾಯಿಗೆ ನೀವು ಮದ್ವೆ ಹೆಣ್ಣಿಗೆ ಉಡಿಸ್ಬೋದು, ಅಷ್ಟು ಚೆನ್ನಾಗಿದೆ ನೋಡಿ ಸೀರೆ. ಹಾಫ್ ಮಿಕ್ಸ್ ರೇಷ್ಮೆ ಸೀರೆ ಬರೀ
2,200 ರೂಪಾಯಿ ಆಗುತ್ತೆ ಅಷ್ಟೇ ಮೇಡಮ್.
2,200 ರೂಪಾಯಿ. ಶಿಫಾನ್ ಮೈಸೂರ್ ಸಿಲ್ಕ್ ಸೀರೆ ಬರೀ 1,700.
ಪಾಶ್ಮಿನಾ ಸಿಲ್ಕ್ ಅಂತ ತುಂಬಾ ಟ್ರೆಂಡಿಂಗ್ ಮೇಡಮ್ ಇದು. ಕಲಂಕಾರಿ ವೀವಿಂಗ್ ಬರುತ್ತೆ ಮೇಡಮ್. ಇದು ಯಾವ್ದು ಪ್ರಿಂಟ್ ಅಲ್ಲ, ಕಲಂಕಾರಿ ವೀವಿಂಗ್ ಬರುತ್ತೆ. ಪಾಶ್ಮಿನಾ ಸಿಲ್ಕ್ ಅಂತ. ಇದು ಬೇರೆ ಕಡೆ ಎಲ್ಲ 3,800, 4,500 ಹಂಗ್ ಮಾಡ್ತಾರೆ. ನಮ್ಮ ಅಂಗಡಿ ಬೆಲೆ ಬರೀ 2,240 ರೂಪಾಯಿ ಆಗುತ್ತೆ. ತುಂಬಾ ಯೂನಿಕ್ ಕಾನ್ಸೆಪ್ಟ್, ಡಿಸೈನರ್ ಕಾನ್ಸೆಪ್ಟ್, ಅದು ತುಂಬಾ ಚೆನ್ನಾಗಿರುತ್ತೆ ನೋಡಿ. ಈ ತರ ಕಲರ್ಸ್ ಬರುತ್ತೆ, ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ ನಿಮ್ಗೆ. ಸೊ ನೋಡಿ ಸರ್, ಯಾವಾಗ್ಲೂ ಟ್ರೆಡಿಷನಲ್ ಸ್ಯಾರೀಸ್ ಎಲ್ಲ ನೋಡಿದಾಯ್ತು. ಇವಾಗ ನೋಡಿ ಡಿಸೈನರ್ ಫ್ಯಾನ್ಸಿ ಸ್ಯಾರೀಸ್ ತೋರಿಸ್ತೀರಿ. ಈ ತರ ಸಿಗ್ನಿಟಿ work, hand work, designer embroidery work, stone work ನಮ್ಮ ಅಂಗಡಿಲಿ ಬರೇ 1,000 ರೂಪಾಯಿಂದ 3,500, 4,000 ರೂಪಾಯಿ ಸಿಗುತ್ತೆ. ನಾವೇನ್ 1,000 ರೂಪಾಯಿ ಕೊಡ್ತೀವಿ, ನೀವು ಬೇರೆ ಕಡೆ 1,800, 2,000 ರೂಪಾಯಿ ನಂಗೆ ಸಿಗುತ್ತೆ. ಕ್ವಾಲಿಟಿ ತುಂಬಾ ಪ್ರೀಮಿಯಂ ಇರುತ್ತೆ, ತುಂಬಾ ಸಾಫ್ಟ್ ಇರುತ್ತೆ. ನೋಡಿ ಮೇಡಮ್, ಕಟ್ ವರ್ಕ್ ಸ್ಯಾರಿ ತುಂಬಾ ಯೂನಿಕ್ ಆಗಿರುತ್ತೆ ಅದು ಅಷ್ಟೇ. ಇದು ನೋಡಿ madam, designer cut work, hand zari work, ಸಿಗ್ನಿಟಿ diamond work ತುಂಬಾ ಚೆನ್ನಾಗಿರುತ್ತೆ ನೋಡಿ. ಅದನ್ನು ಅಷ್ಟೇ. ಅದು ಇದು ನೋಡಿ, ಇದು ಸಿಗ್ನಿಟಿ ಡೈಮಂಡ್ ವರ್ಕ್ ಅಲ್ಲಿ zardozi turning work with ಸಿಗ್ನಿಟಿ diamond work. ನೋಡಿ, ಸ್ಯಾರಿ ತುಂಬಾ ಪ್ರೀಮಿಯಂ ಆಗಿರುತ್ತೆ, ವೇರಿಂಗ್ ಅಲ್ಲೂ ತುಂಬಾ ಚೆನ್ನಾಗಿರುತ್ತೆ ಸರ್. ಹಾಕೊಂತ
ಎಷ್ಟು ಸರ್ ಇದು?
ಅದು ಬಂದ್ಬಿಟ್ಟು ಬರೀ 2,720 ರೂಪಾಯಿ ಆಗುತ್ತೆ.
ಬರೀ 2,700.
ಇದು ನೋಡಿ ಮೇಡಮ್, ಸಿಗ್ನಿಟಿ ಕಟ್ ವರ್ಕ್, ಇಂಪೋರ್ಟ್ ಕ್ವಾಲಿಟಿ ತುಂಬಾ ಸಾಫ್ಟ್ ಆಗಿರುತ್ತೆ, ಕ್ವಾಲಿಟಿನೂ ಪ್ರೀಮಿಯಂ ಇರುತ್ತೆ. ಇದೆಲ್ಲ ಬಂದ್ಬಿಟ್ಟು 1,800 ರೂಪಾಯಿಂದ 2,200 ರೂಪಾಯಿ ರೇಟ್ ಆಗುತ್ತೆ. ಇದು ನೋಡಿ madam, soft silk saree, crush linen saree type, cut work ಬರುತ್ತೆ ವಿತ್ ಸಿಗ್ನಿಟಿ ಸ್ಟೋನ್ ವರ್ಕ್ ಬರುತ್ತೆ. ಇವೆಲ್ಲ ನಿಮ್ಗೆ ಬರೀ 1,890 ರೂಪಾಯಿ ಆಗುತ್ತೆ. ಅದು ತುಂಬಾ ಚೆನ್ನಾಗಿರುತ್ತೆ. ನೋಡಿ ಮೇಡಮ್, ಫ್ಯಾನ್ಸಿ ಸ್ಯಾರಿಲಿ ನಮ್ಮ ಹತ್ರ ಮೋಸ್ಟ್ ಟ್ರೆಂಡಿಂಗ್ ಕಲೆಕ್ಷನ್ಸ್ ಅಂತೆ ರೆಡಿ ಸ್ಯಾರಿ ರೆಡಿ ಬ್ಲೌಸ್ ಅಂತೀವಿ ಸರ್. ಇದು ಡಿಸೈನರ್ ವೇರ್ ಬರುತ್ತೆ, ರೆಡಿ ಸ್ಯಾರಿ ಇರುತ್ತೆ, ಬ್ಲೌಸು ರೆಡಿ ಆಗಿರುತ್ತೆ. ಜಸ್ಟ್ ತಗೊಳೋದು, ಹಾಕೊಳೋದು, ಫಂಕ್ಷನ್ಗೆ ಹೋಗ್ತಾ ಇರೋದಷ್ಟೇ ನಿಮ್ ಕೆಲಸ, ಇನ್ನೇನು ಇರಲ್ಲ.
2 minutes sari.
2 minute sari ಅಂತಾರೆ, ರೆಡಿ ಸ್ಯಾರಿ ಅಂತಾರೆ. ಬಟ್ ನಾರ್ಮಲ್ ಆಗಿ ರೆಡಿ ಸ್ಯಾರಿ ನಮ್ಮ ಹತ್ರ ಪ್ರೀಮಿಯಂ ಕಲೆಕ್ಷನ್ಸ್ ಮಾತ್ರ ಇಡ್ತೀವಿ ಸರ್. ತುಂಬಾ ಬೇಸಿಕ್ ಬರುತ್ತೆ, ಕ್ವಾಲಿಟಿ ಇರಲ್ಲ, ಫಿನಿಶಿಂಗ್ ಇರಲ್ಲ, ಬ್ಲೌಸ್ ಅಡ್ಜಸ್ಟ್ ಆಗಲ್ಲ. ಇದೆಲ್ಲ ಆ ತರ ಅಲ್ಲ ಸರ್. ನೀವು ಉಟ್ಕೊಂಡ್ರೆ ಯಾವ ತರ ಇರುತ್ತೋ ಅದಕ್ಕಿಂತ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಈ ತರ ಬೋಟಿಕ್ ಸ್ಯಾರೀಸ್ ನಮ್ಮ ಹತ್ರ 4,000 ರೂಪಾಯಿಂದ 7,500 ರೂಪಾಯಿ ರೇಟ್ ನಲ್ಲಿ ಸಿಗುತ್ತೆ ಸರ್. ಇವೆಲ್ಲ ಪ್ಯೂರ್ ಹ್ಯಾಂಡ್ ವರ್ಕ್ ಇರುತ್ತೆ ಸರ್. ಒಂದ್ಸರಿ ನೋಡಿ, ಇದು ಪ್ಯೂರ್ ಹ್ಯಾಂಡ್ ವರ್ಕ್ ಇರುತ್ತೆ, ಕ್ವಾಲಿಟಿ ತುಂಬಾ ಪ್ರೀಮಿಯಂ ಇರುತ್ತೆ. ರೆಡಿ ಸ್ಯಾರಿ ಬರುತ್ತೆ, ರೆಡಿ ಬ್ಲೌಸ್ ಬರುತ್ತೆ, ಬೆಲ್ಟ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಸರ್ ವೇರಿ.
ನೋಡಿ, ಅದೇ ತರ ಕಾನ್ಸೆಪ್ಟ್ ಅಲ್ಲಿ ರೆಡಿ ಟು ವೇರ್ ಸ್ಯಾರಿ. ಇದನ್ನು ಅಷ್ಟೇ, ನಿಮ್ಗೆ ರೆಡಿ ಸ್ಯಾರಿ ಬರುತ್ತೆ, ರೆಡಿ ಬ್ಲೌಸ್ ಬರುತ್ತೆ, ಡಿಸೈನರ್ ಪಲ್ಲು ಬರುತ್ತೆ, ವಿತ್ ಶ್ರಗ್ ಬರುತ್ತೆ ಸರ್. ಬ್ಲೌಸ್ ಮೇಲೆ ಶ್ರಗ್ ಬರುತ್ತೆ, ಶ್ರಗ್ ಫುಲ್ ಹ್ಯಾಂಡ್ ವರ್ಕ್ ಇರುತ್ತೆ. ನಿಮ್ಗೆ ಕಾನ್ಸೆಪ್ಟ್ ವೆರೈಟಿ ಎಲ್ಲ ತುಂಬಾ ಪ್ರೀಮಿಯಂ ಇರುತ್ತೆ, ತುಂಬಾ ಯೂನಿಕ್ ಕಾನ್ಸೆಪ್ಟ್ ಇರುತ್ತೆ ಸರ್ ಇವೆಲ್ಲ. ಮೇಡಮ್, ಇವಾಗ ತೋರಿಸ್ತಾರೆ ಕಲೆಕ್ಷನ್ಸ್ ಬಂದ್ಬಿಟ್ಟು ಕಾರ್ಡ್ ಸೆಟ್ ಅಲ್ಲಿ ತುಂಬಾ ಟ್ರೆಂಡಿಂಗ್ ಕಲೆಕ್ಷನ್. ಕಾರ್ಡ್ ಸೆಟ್ ಅಲ್ಲಿ ತುಂಬಾ ಪ್ರೀಮಿಯಂ ಕಲೆಕ್ಷನ್ಸ್ ಇರುತ್ತೆ ನಮ್ಮ ಹತ್ರ. ಈ ತರ ನೋಡಿ, ಕಾರ್ಡ್ ಕುರ್ತಾ ಬರುತ್ತೆ, ಅದೇ ತರ ನಿಮ್ಗೆ ಪ್ಯಾಂಟ್ ಬರುತ್ತೆ. ತುಂಬಾ ಯೂನಿಕ್ ಆಗಿರುತ್ತೆ, ಕ್ವಾಲಿಟಿನೂ ತುಂಬಾ ಚೆನ್ನಾಗಿರುತ್ತೆ. ಇದು ನೋಡಿ, ಇದು ಮೇಡಮ್ ನಮ್ಮ ಹತ್ರ ಬೇಸಿಕ್ ಕಾರ್ಡ್ ಸೆಟ್ಸ್ ಬಂದು 500 ರೂಪಾಯಿಂದ ಹಿಡಿದು ಈ ತರ ಫ್ಯಾನ್ಸಿ ಕಲೆಕ್ಷನ್ಸ್ ನಿಮ್ಗೆ 1000, 1200, 1800, 2000 ರೂಪಾಯಿವರೆಗೂ ಕಲೆಕ್ಷನ್ ಸಿಗುತ್ತೆ.
ಇದೆಲ್ಲ ಏನ್ ಪ್ರೈಸಸ್ ಇಂದ ಸ್ಟಾರ್ಟ್ ಆಗುತ್ತೆ ಸರ್? ಓಕೆ.
ನೋಡಿ, ಕಾರ್ಡ್ ಸೆಟ್ ಅಲ್ಲಿ designer dupatta with designer bottom ಬರುತ್ತೆ, ಅದು ತುಂಬಾ ಚೆನ್ನಾಗಿರುತ್ತೆ. ಇದು ನೋಡಿ, ಇದು ತುಂಬಾ ಚೆನ್ನಾಗಿರುತ್ತೆ. ಕಾರ್ಡ್ ಸೆಟ್ ಅಲ್ಲೇ ಫ್ಯಾನ್ಸಿ ಮೇಡಮ್, ಇದು ತುಂಬಾ ಯೂನಿಕ್ ಆಗಿರುತ್ತೆ,
ಸೊ ಆಫೀಸ್ ವೇರ್ಗಾಗಿರ್ಬೋದು ಇಲ್ಲ ಪಾರ್ಟಿ ವೇರ್ಸ್ಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಇದು.
ತುಂಬಾ ಚೆನ್ನಾಗಿ ಕಾಣುತ್ತೆ ಮೇಡಮ್. ಇವಾಗ ಎಲ್ಲ ತ್ರೀ ಪೀಸ್ ಕುರ್ತಾ ಸೆಟ್ಸ್ ಬೇಡ, ಬೋರ್ ಆಗಿರುತ್ತೆ ಅವರೆಲ್ಲ.
ಅಫಿಷಿಯಲ್ ಆಗಿದೆ.
ಈ ತರ ನಿಮ್ಗೆ ಟೂ ಪೀಸ್ ಕಾರ್ಡ್ ಸೆಟ್ಸ್ ಅವೆಲ್ಲ ವೇರಿಂಗ್ ಅಲ್ಲಿ ಚೆನ್ನಾಗಿರುತ್ತೆ ಮೇಡಮ್.
ಹೌದೌದು. ಹಾ.
ಇದು ನೋಡಿ, ಇದು ಅಷ್ಟೇ ಥ್ರೆಡ್ ವರ್ಕ್ ಅಲ್ಲೇ ಫ್ಯಾನ್ಸಿ ಮೇಡಮ್.
ಹ್ಮ್ ಹ್ಮ್.
ಸಿಂಪಲ್ ಕುರ್ತಾ, ಅದಕ್ಕೆ ಕಾರ್ಡ್ ಪ್ಯಾಂಟ್ ಬರುತ್ತೆ ಮೇಡಮ್. ಇದು ತುಂಬಾ ಫಾಸ್ಟ್ ಮೂವಿಂಗ್ ಮೇಡಮ್. ಈ ತರ ಪ್ರಿಂಟೆಡ್ ಬೇಸಿಕ್ ಕಾರ್ಡ್ ಸೆಟ್ಸ್ 475 ರೂಪಾಯಿಂದ ಹಿಡಿದು ನಮ್ಮ ಹತ್ರ party wear co-ord sets, designer co-ord sets, variety ಎಲ್ಲ ನಿಮ್ಗೆ ತುಂಬಾ ಚೆನ್ನಾಗಿ ಸಿಗುತ್ತೆ. 475 ರೂಪಾಯಿಂದ ಹಿಡಿದು 2200, 2300, 2500 ರೂಪಾಯಿವರೆಗೂ ಕಲೆಕ್ಷನ್ ಸಿಗುತ್ತೆ ಮೇಡಮ್.
ಇದು ಕೂಡ ಬಲ್ಕ್ ಆರ್ಡರ್ಸ್ಗಳು ತಗೊಂಡ್ ಹೋಗ್ಬೋದು.
ಕೊಡ್ತೀವಿ ಮೇಡಮ್ ಬೇಕು ಅಂದ್ರೆ. ತುಂಬಾ ಫ್ಯಾನ್ಸಿ ನಮ್ಮ ಹತ್ರ ತ್ರೀ ಪೀಸ್ ಕುರ್ತಾ ಸೆಟ್ಸ್ ಅಂತೀವಿ, ಸಲ್ವಾರ್ ಸೆಟ್ಸ್ ಅಂತೀವಿ, ಫ್ಯಾನ್ಸಿ ಸೆಟ್ಸ್ ಅಂತೀವಿ. ತುಂಬಾ ಚೆನ್ನಾಗಿರೋದು ಸಿಗುತ್ತೆ ಸರ್ ನಮ್ಮ ಹತ್ರ. ಈ ತರ ಸಲ್ವಾರ್ ಸೆಟ್ಸ್ ಅಲ್ಲಿ ನಮ್ಮ ಹತ್ರ ಬೇಸಿಕ್ ಕ್ವಾಲಿಟಿಯಿಂದ ಹಿಡಿದು premium designer collections, boutique collections ಎಲ್ಲ ತುಂಬಾ ಚೆನ್ನಾಗಿರೋದು ಸಿಗುತ್ತೆ ಸರ್ ನಮ್ಮ ಹತ್ರ. ಇದೆಲ್ಲ ನಿಮ್ಗೆ ಆಫೀಸ್ ಪರ್ಪಸ್ ಆಗ್ಲಿ, ಡೈಲಿ ವೇರ್ಗಾಗ್ಲಿ ತುಂಬಾ ಚೆನ್ನಾಗಿ ಸಿಗುತ್ತೆ, ಪಾರ್ಟಿ ವೇರ್ಗಾಗಿ. ಇದು ನೋಡಿ ಸರ್, ಇದು ಹ್ಯಾಂಡ್ ವರ್ಕ್ ಸಲ್ವಾರ್ ಸೆಟ್ ಬರುತ್ತೆ sir. Imported quality, designer hand work ಇರುತ್ತೆ, ಬೋಟಿಕ್ ಹ್ಯಾಂಡ್ ವರ್ಕ್ ಇರುತ್ತೆ, ಕ್ವಾಲಿಟಿನೂ ತುಂಬಾ ಚೆನ್ನಾಗಿರುತ್ತೆ. ಈ ತರ ಕಲೆಕ್ಷನ್ಸ್ ನಮ್ಮ ಹತ್ರ daily wear purpose, office purpose, designer purpose, ನಿಮ್ಗೆ ethnic wear, party wear, bridal wear ಎಲ್ಲಾ ತರದ ಕಲೆಕ್ಷನ್ಸ್ ನಮ್ಮ ಹತ್ರ ಸಿಗುತ್ತೆ ಸರ್. ಸ್ಟ್ರೈಟ್ ಕಟ್ಸ್ ಅಲ್ಲಿ ನಮ್ಮ ಹತ್ರ ಬ್ರೈಡಲ್ ಕಲೆಕ್ಷನ್ಸ್, ಮದುವೆ ಫಂಕ್ಷನ್ಸ್ಗಳಿಗೆ, ಗೃಹಪ್ರವೇಶಗಳಿಗೆ, ಓಪನಿಂಗ್ ಸೆರೆಮನೀಸ್ಗೆ, ಮ್ಯಾರೇಜಸ್ಗೆ, ರಿಸೆಪ್ಷನ್ಸ್ಗೆ ತುಂಬಾ ಚೆನ್ನಾಗಿ ಸಿಗುತ್ತೆ.
ಓಕೆ.
ಈ ತರ sharara sets, long gown, crop top with lehenga ತುಂಬಾ ಚೆನ್ನಾಗಿರುತ್ತೆ ನೋಡಿ ಮೇಡಮ್ ಈ ತರ ಕಲೆಕ್ಷನ್ಸ್.
ಹ್ಮ್ ಹ್ಮ್. ಈಗೆಲ್ಲ ಆಲ್ಮೋಸ್ಟ್ ಸಂಗೀತ, ಅರ್ಶಿನ ಶಾಸ್ತ್ರಕ್ಕೆಲ್ಲ ಈ ತರ ವೇರ್ ಮಾಡ್ತಾರೆ.
ಹೌದು ಮೇಡಮ್, ತುಂಬಾ ಚೆನ್ನಾಗಿರುತ್ತೆ.
ಹೌದು.
ಇದು ನೋಡಿ ಮೇಡಮ್, ಅದರಲ್ಲೇ three piece concept, crop top ಬರುತ್ತೆ ನಿಮ್ಗೆ.
ಹ್ಮ್.
ಇದಕ್ಕೆ ಶಾರ್ಟ್ ಸ್ಟ್ರಗ್ ಬರುತ್ತೆ ಮೇಡಮ್, ಕೋಟ್ ಟೈಪ್. ನೋಡಿ, ಇದು ತುಂಬಾ ಚೆನ್ನಾಗಿರುತ್ತೆ ವೇರಿಂಗ್ ಅಲ್ಲೂ ಅಷ್ಟೇ ನಿಮ್ಗೆ.
ಓಕೆ.
ಅದೇ ತರ ನಿಮ್ಗೆ ಇದು ಪ್ಲಾಜೋ ಬರುತ್ತೆ, ಇದು ತುಂಬಾ ಯೂನಿಕ್ ಆಗಿರುತ್ತೆ, ಅದು ತುಂಬಾ ಚೆನ್ನಾಗಿರುತ್ತೆ ಕಾನ್ಸೆಪ್ಟ್. ಇದು ನೋಡಿ ಮೇಡಮ್, ಕಲಂಕಾರಿ ಕ್ರಾಪ್ ಟಾಪ್ ಬರುತ್ತೆ,
ನೈಸ್.
ಅದರಲ್ಲೇ ಇದು ಲೆಹೆಂಗಾ ಬರುತ್ತೆ ಮೇಡಮ್. ಇದು ತುಂಬಾ ಯೂನಿಕ್ ಆಗಿರುತ್ತೆ, ಫ್ಯಾನ್ಸಿ ಆಗಿರುತ್ತೆ, ಟ್ರೆಂಡಿಂಗ್ ಅಲ್ಲೂ ಕಾಣುತ್ತೆ ಮೇಡಮ್, ತುಂಬಾ ಚೆನ್ನಾಗಿರುತ್ತೆ. ಈ ತರದಲ್ಲಿ ನಮ್ಮ ಹತ್ರ 2000 ರೂಪಾಯಿಂದ ಹಿಡಿದು 20,000 ರೂಪಾಯಿವರೆಗೂ ಕಲೆಕ್ಷನ್ ಸಿಗುತ್ತೆ ಮೇಡಮ್ ನಮ್ಮ ಹತ್ರ. ಮೇಡಮ್ ನೋಡಿ, ಫಂಕ್ಷನ್ಸ್ಗಳಿಗೆ, ಮ್ಯಾರೇಜ್ಗಳಿಗೆ, ಗಿಫ್ಟಿಂಗ್ ಪರ್ಪಸ್ಗಾಗಲಿ ಈ ತರ ಬ್ಲೌಸ್ ಪೀಸ್ ಸಿಗುತ್ತೆ ಸರ್ ನಮ್ಮ ಹತ್ರ.
Blouse piece.
ಇದೆಲ್ಲ ನಿಮಗೆ ಒಂದು ಬಂಡಲ್ 10 ಪೀಸಸ್ ಬರುತ್ತೆ ನಿಮಗೆ. 25 250 ರುಪೀಸ್ ಇಂದ ಹಿಡಿದು 350, 450, 550 ಆ ಥರ ವೆರೈಟೀಸ್ ಆಫ್ ಗಿಫ್ಟಿಂಗ್ ಪರ್ಪಸ್ಗೆ ಬ್ಲೌಸ್ ಪೀಸಸ್ ಆಗಲಿ ಎಲ್ಲ ತುಂಬಾ ಚೆನ್ನಾಗಿ ಸಿಗುತ್ತೆ ಸರ್ ನಮ್ಮ ಹತ್ರ ಈ ತರ ವೆರೈಟೀಸ್. ಇದೆಲ್ಲ ನಮ್ಮ ಹತ್ರ ನಮ್ಮ ಅಂಗಡಿಲಿ ವುಮೆನ್ ಸ್ಪೆಷಲ್ ಆಗಿರೋದ್ರಿಂದ, ಬರೀ ಲೇಡೀಸ್ ಐಟಮ್ ಸಿಗೋದ್ರಿಂದ, ಇದು ಎತ್ನಿಕ್ಗೆ, ಮ್ಯಾರೇಜಸ್ ಫಂಕ್ಷನ್ಸ್ಗೆ ಈ ತರ ಫ್ಯಾನ್ಸಿ ಕ್ಲಚಸ್ ಆಗಿರ್ಲಿ, ಡಿಸೈನರ್ ಕ್ಲಚಸ್ ಆಗಿರ್ಲಿ, ತುಂಬಾ ಯೂನಿಕ್ ಆಗಿರುತ್ತೆ ಸರ್ ಪಾರ್ಟಿ ವೇರ್ಗೆ. ಇದೆಲ್ಲ ರಿಸೆಪ್ಷನ್ ಪರ್ಪಸ್ಗೆ, ಎಲ್ಲರೂ ಬರ್ತ್ಡೇ ಫಂಕ್ಷನ್ಸ್ಗಳಿಗೆ, ನಾಮಕರಣಗಳಿಗೆ ನಿಮಗೆ ಸ್ಯಾರಿ ಮ್ಯಾಚಿಂಗ್ ಸಿಗುತ್ತೆ, ನಿಮಗೆ ಡಿಸೈನರ್ ಕ್ಲಚಸ್ ಸಿಗುತ್ತೆ, ಫ್ಯಾನ್ಸಿ ಆಗಿರುತ್ತೆ, ಯೂನಿಕ್ ಆಗು ಕಾಣುತ್ತೆ ಸರ್. ಈ ತರ boutique collections, hand work collections ತುಂಬಾ ಯೂನಿಕ್ ಆಗಿರೋ ನಮ್ಮ ಅಂಗಡಿಲಿ ಸಿಗುತ್ತೆ ಸರ್.